ಆದರೂ ತೊಂದರೆಯಿಂದ ತುಂಬ ನರಳ್ತಿದ್ದೀರಾ? ಇರೋ ಬರೋ ಟೆಕ್ನಿಕ್ಕೆಲ್ಲ ಉಪಯೋಗಿಸಿ ಆಯಿತಾ, ಪ್ರಯೋಗ ಮಾಡಿ ಆಯಿತಾ? ಬನ್ನಿ ಇದನ್ನೊಂದು ಮಾಡಿ, ನಿಮಗೆ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ತೊಂದರೆ ಇಲ್ಲ, ಹಣಕಾಸಿನ ತೊಂದರೆ ಇಲ್ಲ, ಸಂತಾನ ತೊಂದರೆ ಆಗ್ತಿದೆಯಾ ಅಂದರೆ ಈ ಪರಿಹಾರ ಮಾಡಿ. ಗುರುವಾರ ದಿನ ಈ 4 ಕಾರ್ಯಗಳನ್ನ ಮಾಡೋಕ್ಕೆ ಶುರು ಮಾಡಿ. ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ ಒಂದೊಂದಾಗಿ ಎಲ್ಲ ಪರಿಹಾರ ಆಗಕ್ಕೆ ಶುರು ಆಗುತ್ತೆ ಅಂತ. ಸರ್ವಪ್ರಥಮವಾಗಿ ನೀವು ಬೆಳಗ್ಗೆ ಸ್ನಾನ ಮಾಡಬೇಕಾದ್ರೆ ನೀವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಅರಿಶಿಣ ಹಾಕಿ ಸ್ನಾನ ಮಾಡಿ, ಎಲ್ಲ ಸರಿ ಆಗುತ್ತೆ. ಮತ್ತು ಈ ದಿನ ನೀವು ಬಾಳೆ ಗಿಡಕ್ಕೆ ಪೂಜೆ ಮಾಡಿ. ನೀರಿನಲ್ಲಿ ಅರಿಶಿಣ ಹಾಕಿ ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಉದ್ದಿನಬೇಳೆನ ಬಾಳೆ ಗಿಡಕ್ಕೆ ಅರ್ಪಿಸಿ. ಓಂ ಭಗವತೆ ವಾಸುದೇವಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾಲ್ಕನೇ ಕಾರ್ಯ, ನೀವು ನೀರಿಗೆ ಅರಿಶಿಣ ಮಿಕ್ಸ್ ಮಾಡಿಬಿಟ್ಟು ಇಡೀ ಮನೆಗೆ ಸ್ವಲ್ಪ ಎಲ್ಲನೂ ಹಾಕಿ ಮನೆ ತುಂಬ ಮೂಲೆ ಮೂಲೆಗೆ ಎಲ್ಲ ಕಡೆ ಅರ್ಪಿಸಿ. ಐದನೇ ಉಪಯೋಗ ನಿಮಗೆ ಚಂದನ ಇಲ್ಲಾಂದರೆ ಕೇಸರಿ, ಇದೆರಡರಲ್ಲಿ ಯಾವ್ದಾದ್ರು ಒಂದನ್ನು ನಿಯಮಿತವಾಗಿ ನೀವು ನಿಮ್ಮ ಹಣೆಗೆ ಇಟ್ಕೊಂಡು ಬನ್ನಿ. ಈ ಉಪಯೋಗಗಳನ್ನೆಲ್ಲ ನೀವು ಗುರುವಾರ ಗುರುವಾರ ಮಾಡ್ಕೊಂಡು ಬನ್ನಿ, ಒಂದೊಂದಾಗಿ ನಿಮ್ಮ ಕಷ್ಟಗಳನ್ನ ಪರಿಹಾರ ಆಗುತ್ತೆ. ಈ ಥರ ಉಪಯೋಗಗಳಿಗೆ ನೀವು ದಯವಿಟ್ಟು ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತ್ರ ಮರಿಬೇಡಿ ಫ್ರೆಂಡ್ಸ್.